Welcome back. ಚಡಚಣದ S B I ಬ್ಯಾಂಕ್ನಲ್ಲಿ ದರೋಡೆ ನಡೆದಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಕೋಟ್ಯಾಂತರ ಮೌಲ್ಯದ ಚಿನ್ನಾಭರಣ, ನಗದು ಎಲ್ಲವನ್ನೂ ಕೂಡ ದರೋಡೆ ಮಾಡಿದ್ದಾರೆ ದರೋಡೆಕೋರರು. ಬ್ಯಾಂಕ್ ಮ್ಯಾನೇಜರ್ ಹಾಗೂ ಕ್ಯಾಶಿಯರ್ ಕೈ ಕಟ್ಟಿ ಹಾಕಿ ಲೂಟಿ ಮಾಡಿರೋದು. ಚಿನ್ನಾಭರಣ ಕಳೆದುಕೊಂಡಿದ್ದಾರೆ ಅನೇಕರು, ಅವರೀಗ ಆತಂಕದಲ್ಲಿದ್ದಾರೆ. ನಮ್ ಚಿನ್ನ ಹೋಯ್ತು, ಏನ್ ಮಾಡೋದು, ಅಥವಾ ನಮ್ ಚಿನ್ನ ಕಳೆದು ಹೋಯ್ತಾ, ದರೋಡೆ ಮಾಡಿದ್ರ, ಅಥವಾ ಇಲ್ಲೇ ಉಳಿದಿದ್ಯಾ ಗೊತ್ತಿಲ್ಲ. ಹನ್ನೆರಡರಿಂದ ಹದಿಮೂರು ಕೆಜಿ ಚಿನ್ನ ಆತಂಕದಲ್ಲಿದ್ದಾರೆ ಅಲ್ಲಿನ ಗ್ರಾಹಕರು. ಒಂದು ಕೋಟಿ ರೂಪಾಯಿ ನಗದು, ಹನ್ನೆರಡರಿಂದ ಹದಿಮೂರು ಕೆಜಿ ಚಿನ್ನ, ಸಾಲಕ್ಕಾಗಿ ಅಡ ಇಟ್ಟಿದ್ದಂತಹ ಚಿನ್ನ ಕಳ್ಕೊಂಡಿದ್ದೀವಿ ಅನ್ನುವಂತ ಆತಂಕದಲ್ಲಿದ್ದಾರೆ ಅಲ್ಲಿನ ಗ್ರಾಹಕರು.
ಏನು Vijayapura ಜಿಲ್ಲೆಯ ಗಡಿ ಭಾಗದ Chadchan ನಗರದಲ್ಲಿರುವ S B I bank ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಾವಿಲ್ಲಿ ನೋಡಬಹುದು. ಇದೇ ಬ್ಯಾಂಕ್ ಏನು ಸಾಯಂಕಾಲ ಆರು ಗಂಟೆ ಸುಮಾರಿಗೆ ಐದು ಜನ ಏನು ಮಿಲಿಟರಿ ಏನು ಡ್ರೆಸ್ಸಲ್ಲಿ ಬಂದು ಇದೇ ಬ್ಯಾಂಕಲ್ಲಿ ಹೋಗ್ತಾರೆ. ಐದು ಜನ ಮುಸುಕುಧಾರಿಗಳು ಮಾರಕಾಸ್ತ್ರಗಳನ್ನು ಹಿಡ್ಕೊಂಡು ಬ್ಯಾಂಕ್ನಲ್ಲಿರುವ ಮ್ಯಾನೇಜರ್, ಕ್ಯಾಶಿಯರ್ ಸೇರಿದಂತೆ ಇತರ ಸಿಬ್ಬಂದಿಗಳಿಗೆ ಕೈಕಾಲುಗಳನ್ನು ಹಗ್ಗದಿಂದ ಕಟ್ಟಿ ಬಾಯಿ ಕೂಡ ಬಂದ್ ಮಾಡಿ ಸುಮಾರು ಹತ್ತರಿಂದ ಹದಿಮೂರು ಕೆ ಜಿ ಬಂಗಾರವನ್ನು ದೋಚಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನೂ ಕೂಡ ನಿಖರ ಮಾಹಿತಿ ತಿಳಿದು ಬರಬೇಕಿದೆ. ಸುಮಾರು ಕೋಟ್ಯಾಂತರ ರೂಪಾಯಿ ಹಣವನ್ನು ಕೂಡ ದೋಚಿಕೊಂಡು ಪರಾರಿಯಾಗಿದ್ದಾರೆ. ಇಲ್ಲಿ ಸಾಕಷ್ಟು ಏನು ಸಿ ಸಿ ಕ್ಯಾಮ್ರಾ ಆಗಿರ್ಬೋದು, ಸೈರನ್ ಆಗಿರ್ಬೋದು ಎಲ್ಲವೂ ಇದ್ದರೂ ಕೂಡ ಒಂದೊಂದು ಕಳ ಕಳ್ಳರು ತಮ್ಮ ಕೈ ಚಳಕವನ್ನು ಮೆರೆದಿದ್ದಾರೆ ಅಂತಲೇ ಹೇಳ್ಬೋದು. ಇದೇ ಬ್ಯಾಂಕ್ನಲ್ಲಿ ಏನು ಕಳ್ಳತನ ಆಗುತ್ತೆ, ಏನು ಇದೇ ಮಾರ್ಗವಾಗಿ ಖದೀಮರು ಒಂದು ಎಸ್ಕೇಪ್ ಆಗ್ತಾರೆ. ಇದು ಮಹಾರಾಷ್ಟ್ರದ ಮಂಗಳವೇಡೆ ತಾಲೂಕಿಗೆ ಹೋಗುವಂಥ ರಸ್ತೆಯಾಗಿದೆ. ಇದೇ ಮಾರ್ಗದಲ್ಲಿ ಏನು ಕಾರಿನಲ್ಲಿ ಏನು ಪರಾರಿ ಆಗ್ತಾರೆ. ಏನು ಪರಾರಿಯಾಗುವ ಸಂದರ್ಭದಲ್ಲಿ ಹುಲಜಂತಿ ಗ್ರಾಮದ ಬಳಿ ಒಂದು ಕುರಿಗಳಿಗೆ ಒಂದು ಕಾರ್ ಡಿಕ್ಕಿ ಆಗುತ್ತೆ. ಅಲ್ಲಿ ಕುರಿಗಾಹಿಗಳು ಕಾರ್ನವರನ್ನು ಹಿಡಿದು ಒಂದು ವಾಗ್ವಾದ ಮಾಡ್ತಾರೆ. ಅವ್ರಿಗೂ ಕೂಡ ಒಂದು ಪಿಸ್ತೂಲ್ ತೋರಿಸಿ ಹೆದರಿಸಿ ಅಲ್ಲಿಂದ ಕಾರ್ ಅಲ್ಲಿಯೇ ಬಿಟ್ಟು ಪರಾರಿ ಆಗ್ತಾರೆ. ಪರಾರಿ ಆಗುವ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಚಿನ್ನಾಭರಣಗಳನ್ನು ಅಲ್ಲೇ ಬಿಟ್ಟು ಹೋಗಿದ್ದಾರೆ ಅಂತ ಮಾಹಿತಿ ಇದೆ. ಒಟ್ಟಿನಲ್ಲಿ Vijayapura ಹಾಗೂ ಸೋಲಾಪುರ ಅಂದರೆ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ರಾಜ್ಯದ ಪೊಲೀಸರು ಕು ಖದೀಮರಿಗಾಗಿ ಒಂದು ವಿಶೇಷ ತಂಡ ರಚನೆ ರಚಿಸಿ ಅವರ ತಲಾಶಿಗೆ ಮುಂದಾಗಿದ್ದಾರೆ ಅಂತಲೇ ಹೇಳ್ಬೋದು. ಈಗ ಸ್ವತಃ ಇಲ್ಲಿ ಬ್ಯಾಂಕ್ನಲ್ಲಿ ಲಾಕರ್ ಪಡೆದಂಥ ಗ್ರಾಹಕರಿದ್ದಾರೆ, ಕೇಳೋಣ ಅವರು ಏನು ಹೇಳ್ತಾರಂತೆ. ಸರ್, ತಮಗೆ ಯಾವ ರೀತಿ ಆತಂಕ ಆಗಿದೆ?
ಸರ್, ನಮ್ದು ಇಲ್ಲಿ ಲಾಕರ್ ಇದೆ. ಲಾಕರ್ದೊಳಗಿಂದು ಏನಾಗಿದೆ ಅಂತ ಗುರ್ತಾಯಿಲ್ಲ. ಲಾಕರ್ದಾಗ ನಮ್ಗೆ ಒಬ್ಬರೇ ಗುರ್ತಿರ್ತದೆ, ಯಾಕಂದ್ರೆ ಬ್ಯಾಂಕ್ದವ್ರಿಗೆ ಅದು ಇನ್ಫಾರ್ಮೇಷನ್ ಇಲ್ಲ. ಇಬ್ಬರ ಕಡೆ ಒಂದೊಂದು ಚಾವಿ ಇರ್ತದಲ್ಲ. ಈಗ ಒಳಗಿಂದು ಏನಾಗಿದೆ ಏನು ಇನ್ನೂ ಗೊತ್ತಾಯಿಲ್ಲ. ಅದು ಹೋಯ್ತು ಅಂದ್ರೆ ತುಂಬ ತೊಂದರೆ ಆಗ್ತದೆ ಅಂತ ಹೇಳ್ತಾ ಇದ್ದೀವಿ ಸರ್.
ನಿಮಗೆ ಯಾವ ಯಾವಾಗ ಮಾಹಿತಿ ಸಿಕ್ತು? ನಿಮ್ಗೆ ಯಾವ ರೀತಿ ಆತಂಕ ಇದೆ?
ನಮಗೆ ನಾವು ಆರೂವರೆ ಏಳು ಗಂಟೆಗೆ ಹೊರಗಡೆ ಬಂತು. ಅವಾಗ ಬಂದು ನೋಡಿದ್ವಿ, ತುಂಬ ಜನ ಇತ್ತು. ಅವಾಗ ಏನೂ ಆಗಲಿಲ್ಲ. ಅದಕ್ಕೆ ಬೆಳಗ್ಗೆ ಏನಾದರೂ ಸಿಗ್ಬೋದು ಅಂತ ಓಡಿ ಬಂದಿದ್ದೀನಿ ಸರ್.
ಈ ಒಂದು ಮಾರಕಾಸ್ತ್ರಗಳಿಂದ ಮುಸುಕುಧಾರಿಗಳು ಬ್ಯಾಂಕ್ ರಾಬರಿ ಮಾಡಿದ್ದು ಇಲ್ಲಿ ಸಾರ್ವಜನಿಕರಿಗೆ ಸಾಕಷ್ಟು ಆತಂಕವನ್ನು ಮೂಡಿಸಿದೆ ಅಂತ ಹೇಳ್ಬೋದು. ಯಾಕಂತಂದರೆ ಇದು ಒಂದು ರಾಷ್ಟ್ರೀಕೃತ ಬ್ಯಾಂಕ್ ಆಗಿರೋದ್ರಿಂದ ಸಾಕಷ್ಟು ಭದ್ರತೆ ವ್ಯವಸ್ಥೆ ಇರಬೇಕು, ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮಗಳು ಇರಬೇಕು. ಅಷ್ಟಾಗೂ ಕೂಡ ಇಂತಹ ರಾಷ್ಟ್ರೀಕೃತ ಬ್ಯಾಂಕ್ಗಳೇ ಒಂದು ಈ ಥರ ಕಳ್ಳತನ ರಾಬರಿಗೆ ಒಳಗಾದರೆ ಇನ್ನು ಸಾಮಾನ್ಯ ಬ್ಯಾಂಕ್ಗಳ ಸ್ಥಿತಿ ಏನು ಅಂತ ಹೇಳಿ ಗ್ರಾಹಕರ ಒಂದು ಪ್ರಶ್ನೆಯಾಗಿದೆ. ಒಟ್ಟು ಏನೇ ಆಗಲಿ ಸತ್ಯಾಸತ್ಯತೆಯನ್ನು ಪೊಲೀಸರು ತನಿಖೆಯಿಂದ ಹೊರಬರಬೇಕಾಗಿದೆ. ಈ ಈ ಈ ಪ್ರಕರಣದಲ್ಲಿ ಈ ಹಿಂದಿನ ಖದೀಮರು, ಈ ಹಿಂದಿನ ಆರೋಪಿಗಳು ಈ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಥವಾ ಇದೊಂದು ಹೊಸ ಟೀಮ್ ಯಾವ ರೀತಿಯಾಗಿ ಇವರು ದರೋಡೆ ಮಾಡಿದರು ಅಂತ ಪೊಲೀಸರ ತನಿಖೆಯಿಂದ ಹೊರಬರಬೇಕಿದೆ. Sunil, Republic Kannada, Vijayapura.
Welcome back. ಚಡಚಣದ S B I ಬ್ಯಾಂಕ್ನಲ್ಲಿ ದರೋಡೆ ನಡೆದಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಕೋಟ್ಯಾಂತರ ಮೌಲ್ಯದ ಚಿನ್ನಾಭರಣ, ನಗದು ಎಲ್ಲವನ್ನೂ ಕೂಡ ದರೋಡೆ ಮಾಡಿದ್ದಾರೆ ದರೋಡೆಕೋರರು. ಬ್ಯಾಂಕ್ ಮ್ಯಾನೇಜರ್ ಹಾಗೂ ಕ್ಯಾಶಿಯರ್ ಕೈ ಕಟ್ಟಿ ಹಾಕಿ ಲೂಟಿ ಮಾಡಿರೋದು. ಚಿನ್ನಾಭರಣ ಕಳೆದುಕೊಂಡಿದ್ದಾರೆ ಅನೇಕರು, ಅವರೀಗ ಆತಂಕದಲ್ಲಿದ್ದಾರೆ. ನಮ್ ಚಿನ್ನ ಹೋಯ್ತು ಏನ್ ಮಾಡೋದು, ಅಥವಾ ನಮ್ ಚಿನ್ನ ಕಳೆದು ಹೋಯ್ತಾ, ದರೋಡೆ ಮಾಡಿದ್ರ, ಅಥವಾ ಇಲ್ಲೇ ಉಳಿದಿದ್ಯಾ ಗೊತ್ತಿಲ್ಲ. ಹನ್ನೆರಡರಿಂದ ಹದಿಮೂರು ಕೆಜಿ ಚಿನ್ನ ಆತಂಕದಲ್ಲಿದ್ದಾರೆ ಅಲ್ಲಿನ ಗ್ರಾಹಕರು. ಒಂದು ಕೋಟಿ ರೂಪಾಯಿ ನಗದು, ಹನ್ನೆರಡರಿಂದ ಹದಿಮೂರು ಕೆಜಿ ಚಿನ್ನ, ಸಾಲಕ್ಕಾಗಿ ಅಡ ಇಟ್ಟಿದ್ದಂತಹ ಚಿನ್ನ ಕಳ್ಕೊಂಡಿದ್ದೀವಿ ಅನ್ನುವಂತ ಆತಂಕದಲ್ಲಿದ್ದಾರೆ ಅಲ್ಲಿನ ಗ್ರಾಹಕರು.
ಏನು Vijayapura ಜಿಲ್ಲೆಯ ಗಡಿ ಭಾಗದ ಚಡ್ಚನ್ ನಗರದಲ್ಲಿರುವ ಎಸ್ ಬಿ ಐ ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಾವಿಲ್ಲಿ ನೋಡಬಹುದು. ಇದೇ ಬ್ಯಾಂಕ್ ಏನು ಸಾಯಂಕಾಲ ಆರು ಗಂಟೆ ಸುಮಾರಿಗೆ ಐದು ಜನ ಏನು ಮಿಲಿಟರಿ ಏನು ಡ್ರೆಸ್ಸಲ್ಲಿ ಬಂದು ಇದೇ ಬ್ಯಾಂಕಲ್ಲಿ ಹೋಗ್ತಾರೆ. ಐದು ಜನ ಮುಸುಕುಧಾರಿಗಳು ಮಾರಕಾಸ್ತ್ರಗಳನ್ನು ಹಿಡ್ಕೊಂಡು ಬ್ಯಾಂಕ್ನಲ್ಲಿರುವ ಮ್ಯಾನೇಜರ್, ಕ್ಯಾಶಿಯರ್ ಸೇರಿದಂತೆ ಇತರ ಸಿಬ್ಬಂದಿಗಳಿಗೆ ಕೈಕಾಲುಗಳನ್ನು ಹಗ್ಗದಿಂದ ಕಟ್ಟಿ ಬಾಯಿ ಕೂಡ ಬಂದ್ ಮಾಡಿ ಸುಮಾರು ಹತ್ತರಿಂದ ಹದಿಮೂರು ಕೆ ಜಿ ಬಂಗಾರವನ್ನು ದೋಚಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನೂ ಕೂಡ ನಿಖರ ಮಾಹಿತಿ ತಿಳಿದು ಬರಬೇಕಿದೆ. ಸುಮಾರು ಕೋಟ್ಯಾಂತರ ರೂಪಾಯಿ ಹಣವನ್ನು ಕೂಡ ದೋಚಿಕೊಂಡು ಪರಾರಿಯಾಗಿದ್ದಾರೆ. ಇಲ್ಲಿ ಸಾಕಷ್ಟು ಏನು ಸಿ ಸಿ ಕ್ಯಾಮ್ರಾ ಆಗಿರ್ಬೋದು, ಸೈರನ್ ಆಗಿರ್ಬೋದು ಎಲ್ಲವೂ ಇದ್ದರೂ ಕೂಡ ಒಂದೊಂದು ಕಳ ಕಳ್ಳರು ತಮ್ಮ ಕೈ ಚಳಕವನ್ನು ಮೆರೆದಿದ್ದಾರೆ ಅಂತಲೇ ಹೇಳ್ಬೋದು. ಇದೇ ಬ್ಯಾಂಕ್ನಲ್ಲಿ ಏನು ಕಳ್ಳತನ ಆಗುತ್ತೆ, ಏನು ಇದೇ ಮಾರ್ಗವಾಗಿ ಖದೀಮರು ಒಂದು ಎಸ್ಕೇಪ್ ಆಗ್ತಾರೆ. ಇದು ಮಹಾರಾಷ್ಟ್ರದ ಮಂಗಳವೇಡೆ ತಾಲೂಕಿಗೆ ಹೋಗುವಂಥ ರಸ್ತೆಯಾಗಿದೆ. ಇದೇ ಮಾರ್ಗದಲ್ಲಿ ಏನು ಕಾರ್ನಲ್ಲಿ ಏನು ಪರಾರಿ ಆಗ್ತಾರೆ. ಏನು ಪರಾರಿಯಾಗುವ ಸಂದರ್ಭದಲ್ಲಿ ಹುಲಜಂತಿ ಗ್ರಾಮದ ಬಳಿ ಒಂದು ಕುರಿಗಳಿಗೆ ಒಂದು ಕಾರ್ ಡಿಕ್ಕಿ ಆಗುತ್ತೆ. ಅಲ್ಲಿ ಕುರಿಗಾಹಿಗಳು ಕಾರ್ನವರನ್ನು ಹಿಡಿದು ಒಂದು ವಾಗ್ವಾದ ಮಾಡ್ತಾರೆ. ಅವ್ರಿಗೂ ಕೂಡ ಒಂದು ಪಿಸ್ತೂಲ್ ತೋರಿಸಿ ಹೆದರಿಸಿ ಅಲ್ಲಿಂದ ಕಾರ್ ಅಲ್ಲಿಯೇ ಬಿಟ್ಟು ಪರಾರಿ ಆಗ್ತಾರೆ. ಪರಾರಿ ಆಗುವ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಚಿನ್ನಾಭರಣಗಳನ್ನು ಅಲ್ಲೇ ಬಿಟ್ಟು ಹೋಗಿದ್ದಾರೆ ಅಂತ ಮಾಹಿತಿ ಇದೆ. ಒಟ್ಟಿನಲ್ಲಿ Vijayapura ಹಾಗೂ ಸೋಲಾಪುರ ಅಂದರೆ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ರಾಜ್ಯದ ಪೊಲೀಸರು ಕು ಖದೀಮರಿಗಾಗಿ ಒಂದು ವಿಶೇಷ ತಂಡ ರಚನೆ ರಚಿಸಿ ಅವರ ತಲಾಶಿಗೆ ಮುಂದಾಗಿದ್ದಾರೆ ಅಂತಲೇ ಹೇಳ್ಬೋದು. ಈಗ ಸ್ವತಃ ಇಲ್ಲಿ ಬ್ಯಾಂಕ್ನಲ್ಲಿ ಲಾಕರ್ ಪಡೆದಂಥ ಗ್ರಾಹಕರಿದ್ದಾರೆ, ಕೇಳೋಣ ಅವರು ಏನು ಹೇಳ್ತಾರಂತೆ. ಸರ್, ತಮಗೆ ಯಾವ ರೀತಿ ಆತಂಕ ಆಗಿದೆ?
ಸರ್, ನಮ್ದು ಇಲ್ಲಿ ಲಾಕರ್ ಇದೆ. ಲಾಕರ್ದೊಳಗಿಂದು ಏನಾಗಿದೆ ಅಂತ ಗುರ್ತಾಯಿಲ್ಲ. ಲಾಕರ್ದಾಗ ನಮ್ಮ ಒಬ್ಬರೇ ಗುರ್ತಿರ್ತದೆ, ಯಾಕಂದ್ರೆ ಬ್ಯಾಂಕ್ದವ್ರಿಗೆ ಅದು ಇನ್ಫಾರ್ಮೇಷನ್ ಇಲ್ಲ. ಇಬ್ಬರ ಕಡೆ ಒಂದೊಂದು ಚಾವಿ ಇರ್ತದಲ್ಲ. ಈಗ ಒಳಗಿಂದು ಏನಾಗಿದೆ ಏನು ಇನ್ನೂ ಗೊತ್ತಾಯಿಲ್ಲ. ಅದು ಹೋಯ್ತು ಅಂದ್ರೆ ತುಂಬ ತೊಂದರೆ ಆಗ್ತದೆ ಅಂತ ಹೇಳ್ತಾ ಇದ್ದೀವಿ ಸರ್.
ನಿಮಗೆ ಯಾವ ಯಾವಾಗ ಮಾಹಿತಿ ಸಿಕ್ತು? ನಿಮ್ಗೆ ಯಾವ ರೀತಿ ಆತಂಕ ಇದೆ?
ನಮಗೆ ನಾವು ಆರೂವರೆ ಏಳು ಗಂಟೆಗೆ ಹೊರಗಡೆ ಬಂತು. ಅವಾಗ ಬಂದು ನೋಡಿದ್ವಿ, ತುಂಬ ಜನ ಇತ್ತು. ಅವಾಗ ಏನು ಆಗಲಿಲ್ಲ. ಅದಕ್ಕೆ ಬೆಳಗ್ಗೆ ಮ ಏನಾದರೂ ಸಿಗ್ಬೋದು ಅಂತ ಓಡಿ ಬಂದಿದ್ದೀನಿ ಸರ್.
ಈ ಒಂದು ಮಾರಕಾಸ್ತ್ರಗಳಿಂದ ಮುಸುಕುಧಾರಿಗಳು ಬ್ಯಾಂಕ್ ರಾಬರಿ ಮಾಡಿದ್ದು ಇಲ್ಲಿ ಸಾರ್ವಜನಿಕರಿಗೆ ಸಾಕಷ್ಟು ಆತಂಕವನ್ನು ಮೂಡಿಸಿದೆ ಅಂತ ಹೇಳ್ಬೋದು. ಯಾಕಂತಂದರೆ ಇದು ಒಂದು ರಾಷ್ಟ್ರೀಕೃತ ಬ್ಯಾಂಕ್ ಆಗಿರೋದ್ರಿಂದ ಸಾಕಷ್ಟು ಭದ್ರತೆ ವ್ಯವಸ್ಥೆ ಇರಬೇಕು, ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮಗಳು ಇರಬೇಕು. ಅಷ್ಟಾಗೂ ಕೂಡ ಇಂತಹ ರಾಷ್ಟ್ರೀಕೃತ ಬ್ಯಾಂಕ್ಗಳೇ ಒಂದು ಈ ಥರ ಕಳ್ಳತನ ರಾಬರಿಗೆ ಒಳಗಾದರೆ ಇನ್ನು ಸಾಮಾನ್ಯ ಬ್ಯಾಂಕ್ಗಳ ಸ್ಥಿತಿ ಏನು ಅಂತ ಹೇಳಿ ಗ್ರಾಹಕರ ಒಂದು ಪ್ರಶ್ನೆಯಾಗಿದೆ. ಒಟ್ಟು ಏನೇ ಆಗಲಿ ಸತ್ಯಾಸತ್ಯತೆಯನ್ನು ಪೊಲೀಸರು ತನಿಖೆಯಿಂದ ಹೊರಬರಬೇಕಾಗಿದೆ. ಈ ಈ ಈ ಪ್ರಕರಣದಲ್ಲಿ ಈ ಹಿಂದಿನ ಖದೀಮರು, ಈ ಹಿಂದಿನ ಆರೋಪಿಗಳು ಈ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಥವಾ ಇದೊಂದು ಹೊಸ ಟೀಮ್ ಯಾವ ರೀತಿಯಾಗಿ ಇವರು ದರೋಡೆ ಮಾಡಿದರು ಅಂತ ಪೊಲೀಸರ ತನಿಖೆಯಿಂದ ಹೊರಬರಬೇಕಿದೆ. Sunil, Republic Kannada, Vijayapura.
Welcome back. ಚಡಚಣದ S B I ಬ್ಯಾಂಕ್ನಲ್ಲಿ ದರೋಡೆ ನಡೆದಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಕೋಟ್ಯಾಂತರ ಮೌಲ್ಯದ ಚಿನ್ನಾಭರಣ, ನಗದು ಎಲ್ಲವನ್ನೂ ಕೂಡ ದರೋಡೆ ಮಾಡಿದ್ದಾರೆ ದರೋಡೆಕೋರರು. ಬ್ಯಾಂಕ್ ಮ್ಯಾನೇಜರ್ ಹಾಗೂ ಕ್ಯಾಶಿಯರ್ ಕೈ ಕಟ್ಟಿ ಹಾಕಿ ಲೂಟಿ ಮಾಡಿರೋದು. ಚಿನ್ನಾಭರಣ ಕಳೆದುಕೊಂಡಿದ್ದಾರೆ ಅನೇಕರು, ಅವರೀಗ ಆತಂಕದಲ್ಲಿದ್ದಾರೆ. ನಮ್ ಚಿನ್ನ ಹೋಯ್ತು, ಏನ್ ಮಾಡೋದು? ಅಥವಾ ನಮ್ ಚಿನ್ನ ಕಳೆದು ಹೋಯ್ತಾ, ದರೋಡೆ ಮಾಡಿದ್ರ, ಅಥವಾ ಇಲ್ಲೇ ಉಳಿದಿದ್ಯಾ ಗೊತ್ತಿಲ್ಲ. ಹನ್ನೆರಡರಿಂದ ಹದಿಮೂರು ಕೆಜಿ ಚಿನ್ನ ಆತಂಕದಲ್ಲಿದ್ದಾರೆ ಅಲ್ಲಿನ ಗ್ರಾಹಕರು. ಒಂದು ಕೋಟಿ ರೂಪಾಯಿ ನಗದು, ಹನ್ನೆರಡರಿಂದ ಹದಿಮೂರು ಕೆಜಿ ಚಿನ್ನ, ಸಾಲಕ್ಕಾಗಿ ಅಡ ಇಟ್ಟಿದ್ದಂತಹ ಚಿನ್ನ ಕಳ್ಕೊಂಡಿದ್ದೀವಿ ಅನ್ನುವಂತ ಆತಂಕದಲ್ಲಿದ್ದಾರೆ ಅಲ್ಲಿನ ಗ್ರಾಹಕರು.
ಏನು Vijayapura ಜಿಲ್ಲೆಯ ಗಡಿ ಭಾಗದ ಚಡ್ಚನ್ ನಗರದಲ್ಲಿರುವ ಎಸ್ ಬಿ ಐ ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಾವಿಲ್ಲಿ ನೋಡಬಹುದು. ಇದೇ ಬ್ಯಾಂಕ್ ಏನು ಸಾಯಂಕಾಲ ಆರು ಗಂಟೆ ಸುಮಾರಿಗೆ ಐದು ಜನ ಏನು ಮಿಲಿಟರಿ ಏನು ಡ್ರೆಸ್ಸಲ್ಲಿ ಬಂದು ಇದೇ ಬ್ಯಾಂಕಲ್ಲಿ ಹೋಗ್ತಾರೆ. ಐದು ಜನ ಮುಸುಕುಧಾರಿಗಳು ಮಾರಕಾಸ್ತ್ರಗಳನ್ನು ಹಿಡ್ಕೊಂಡು ಬ್ಯಾಂಕ್ನಲ್ಲಿರುವ ಮ್ಯಾನೇಜರ್, ಕ್ಯಾಶಿಯರ್ ಸೇರಿದಂತೆ ಇತರ ಸಿಬ್ಬಂದಿಗಳಿಗೆ ಕೈಕಾಲುಗಳನ್ನು ಹಗ್ಗದಿಂದ ಕಟ್ಟಿ ಬಾಯಿ ಕೂಡ ಬಂದ್ ಮಾಡಿ ಸುಮಾರು ಹತ್ತರಿಂದ ಹದಿಮೂರು ಕೆ ಜಿ ಬಂಗಾರವನ್ನು ದೋಚಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನೂ ಕೂಡ ನಿಖರ ಮಾಹಿತಿ ತಿಳಿದು ಬರಬೇಕಿದೆ. ಸುಮಾರು ಕೋಟ್ಯಾಂತರ ರೂಪಾಯಿ ಹಣವನ್ನು ಕೂಡ ದೋಚಿಕೊಂಡು ಪರಾರಿಯಾಗಿದ್ದಾರೆ. ಇಲ್ಲಿ ಸಾಕಷ್ಟು ಏನು ಸಿ ಸಿ ಕ್ಯಾಮ್ರಾ ಆಗಿರ್ಬೋದು, ಸೈರನ್ ಆಗಿರ್ಬೋದು, ಎಲ್ಲವೂ ಇದ್ದರೂ ಕೂಡ ಒಂದೊಂದು ಕಳ ಕಳ್ಳರು ತಮ್ಮ ಕೈ ಚಳಕವನ್ನು ಮೆರೆದಿದ್ದಾರೆ ಅಂತಲೇ ಹೇಳ್ಬೋದು. ಇದೇ ಬ್ಯಾಂಕ್ನಲ್ಲಿ ಏನು ಕಳ್ಳತನ ಆಗುತ್ತೆ, ಏನು ಇದೇ ಮಾರ್ಗವಾಗಿ ಖದೀಮರು ಒಂದು ಎಸ್ಕೇಪ್ ಆಗ್ತಾರೆ. ಇದು ಮಹಾರಾಷ್ಟ್ರದ ಮಂಗಳವೇಡೆ ತಾಲೂಕಿಗೆ ಹೋಗುವಂಥ ರಸ್ತೆಯಾಗಿದೆ. ಇದೇ ಮಾರ್ಗದಲ್ಲಿ ಏನು ಕಾರಿನಲ್ಲಿ ಏನು ಪರಾರಿ ಆಗ್ತಾರೆ. ಏನು ಪರಾರಿಯಾಗುವ ಸಂದರ್ಭದಲ್ಲಿ ಹುಲಜಂತಿ ಗ್ರಾಮದ ಬಳಿ ಒಂದು ಕುರಿಗಳಿಗೆ ಒಂದು ಕಾರ್ ಡಿಕ್ಕಿ ಆಗುತ್ತೆ. ಅಲ್ಲಿ ಕುರಿಗಾಹಿಗಳು ಕಾರ್ನವರನ್ನು ಹಿಡಿದು ಒಂದು ವಾಗ್ವಾದ ಮಾಡ್ತಾರೆ. ಅವ್ರಿಗೂ ಕೂಡ ಒಂದು ಪಿಸ್ತೂಲ್ ತೋರಿಸಿ ಹೆದರಿಸಿ ಅಲ್ಲಿಂದ ಕಾರ್ ಅಲ್ಲಿಯೇ ಬಿಟ್ಟು ಪರಾರಿ ಆಗ್ತಾರೆ. ಪರಾರಿ ಆಗುವ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಚಿನ್ನಾಭರಣಗಳನ್ನು ಅಲ್ಲೇ ಬಿಟ್ಟು ಹೋಗಿದ್ದಾರೆ ಅಂತ ಮಾಹಿತಿ ಇದೆ. ಒಟ್ಟಿನಲ್ಲಿ Vijayapura ಹಾಗೂ ಸೋಲಾಪುರ ಅಂದರೆ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ರಾಜ್ಯದ ಪೊಲೀಸರು ಕು ಖದೀಮರಿಗಾಗಿ ಒಂದು ವಿಶೇಷ ತಂಡ ರಚನೆ ರಚಿಸಿ ಅವರ ತಲಾಶಿಗೆ ಮುಂದಾಗಿದ್ದಾರೆ ಅಂತಲೇ ಹೇಳ್ಬೋದು. ಈಗ ಸ್ವತಃ ಇಲ್ಲಿ ಬ್ಯಾಂಕ್ನಲ್ಲಿ ಲಾಕರ್ ಪಡೆದಂಥ ಗ್ರಾಹಕರಿದ್ದಾರೆ, ಕೇಳೋಣ ಅವರು ಏನು ಹೇಳ್ತಾರಂತೆ. ಸರ್, ತಮಗೆ ಯಾವ ರೀತಿ ಆತಂಕ ಆಗಿದೆ?
ಸರ್, ನಮ್ದು ಇಲ್ಲಿ ಲಾಕರ್ ಇದೆ. ಲಾಕರ್ದೊಳಗಿಂದು ಏನಾಗಿದೆ ಅಂತ ಗುರ್ತಾಯಿಲ್ಲ. ಲಾಕರ್ದಾಗ ನಮ್ಮ ಒಬ್ಬರೇ ಗುರ್ತಿರ್ತದೆ. ಯಾಕಂದ್ರೆ ಬ್ಯಾಂಕ್ದವ್ರಿಗೆ ಅದು ಇನ್ಫಾರ್ಮೇಷನ್ ಇಲ್ಲ. ಇಬ್ಬರ ಕಡೆ ಒಂದೊಂದು ಚಾವಿ ಇರ್ತದಲ್ಲ. ಈಗ ಒಳಗಿಂದು ಏನಾಗಿದೆ ಏನು ಇನ್ನೂ ಗೊತ್ತಾಯಿಲ್ಲ. ಅದು ಹೋಯ್ತು ಅಂದ್ರೆ ತುಂಬ ತೊಂದರೆ ಆಗ್ತದೆ ಅಂತ ಹೇಳ್ತಾ ಇದ್ದೀವಿ ಸರ್.
ನಿಮಗೆ ಯಾವ ಯಾವಾಗ ಮಾಹಿತಿ ಸಿಕ್ತು? ನಿಮಗೆ ಯಾವ ರೀತಿ ಆತಂಕ ಇದೆ?
ನಮಗೆ ನಾವು ಆರೂವರೆ ಏಳು ಗಂಟೆಗೆ ಹೊರಗಡೆ ಬಂತು. ಅವಾಗ ಬಂದು ನೋಡಿದ್ವಿ, ತುಂಬ ಜನ ಇತ್ತು. ಅವಾಗ ಏನೂ ಆಗಲಿಲ್ಲ. ಅದಕ್ಕೆ ಬೆಳಗ್ಗೆ ಮ ಏನಾದರೂ ಸಿಗ್ಬೋದು ಅಂತ ಓಡಿ ಬಂದಿದ್ದೀನಿ ಸರ್.
ಈ ಒಂದು ಮಾರಕಾಸ್ತ್ರಗಳಿಂದ ಮುಸುಕುಧಾರಿಗಳು ಬ್ಯಾಂಕ್ ರಾಬರಿ ಮಾಡಿದ್ದು ಇಲ್ಲಿ ಸಾರ್ವಜನಿಕರಿಗೆ ಸಾಕಷ್ಟು ಆತಂಕವನ್ನು ಮೂಡಿಸಿದೆ ಅಂತ ಹೇಳ್ಬೋದು. ಯಾಕಂತಂದರೆ ಇದು ಒಂದು ರಾಷ್ಟ್ರೀಕೃತ ಬ್ಯಾಂಕ್ ಆಗಿರೋದ್ರಿಂದ ಸಾಕಷ್ಟು ಭದ್ರತೆ ವ್ಯವಸ್ಥೆ ಇರಬೇಕು, ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮಗಳು ಇರಬೇಕು. ಅಷ್ಟಾಗೂ ಕೂಡ ಇಂತಹ ರಾಷ್ಟ್ರೀಕೃತ ಬ್ಯಾಂಕ್ಗಳೇ ಒಂದು ಈ ಥರ ಕಳ್ಳತನ ರಾಬರಿಗೆ ಒಳಗಾದರೆ ಇನ್ನು ಸಾಮಾನ್ಯ ಬ್ಯಾಂಕ್ಗಳ ಸ್ಥಿತಿ ಏನು ಅಂತ ಹೇಳಿ ಗ್ರಾಹಕರ ಒಂದು ಪ್ರಶ್ನೆಯಾಗಿದೆ. ಒಟ್ಟು ಏನೇ ಆಗಲಿ ಸತ್ಯಾಸತ್ಯತೆಯನ್ನು ಪೊಲೀಸರು ತನಿಖೆಯಿಂದ ಹೊರಬರಬೇಕಾಗಿದೆ. ಈ ಈ ಈ ಪ್ರಕರಣದಲ್ಲಿ ಈ ಹಿಂದಿನ ಖದೀಮರು, ಈ ಹಿಂದಿನ ಆರೋಪಿಗಳು ಈ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಥವಾ ಇದೊಂದು ಹೊಸ ಟೀಮ್ ಯಾವ ರೀತಿಯಾಗಿ ಇವರು ದರೋಡೆ ಮಾಡಿದರು ಅಂತ ಪೊಲೀಸರ ತನಿಖೆಯಿಂದ ಹೊರಬರಬೇಕಿದೆ. Sunil, Republic Kannada, Vijayapura.